ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ 27, 28, 29, 30 ಮತ್ತು 1, 2ನೇ ತಾರೀಕಿನ ಒಳಗಾಗಿ ಯಾವೆಲ್ಲ ಘಟನೆಗಳು ನಡೆಯುತ್ತದೆ, ಇವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ನೀವು ಒಬ್ಬಂಟಿಯಾಗಿದ್ದಾಗ ಮಾತ್ರ ನೋಡಿ ಈ ವಿಡಿಯೋವನ್ನು ತಿಳಿದುಕೊಳ್ಳಿ. ನಿಮ್ಮ ಜೀವನದ ತುಂಬ ಶಕ್ತಿ ದೇವತೆಯಾದ ಆದಿಶಕ್ತಿ ದುರ್ಗಾಮಾತೆಯ ಅನುಗ್ರಹ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ನೀವು ಸಂಪೂರ್ಣವಾಗಿ ಮಾತೆ ಜಗನ್ಮಾತೆಯ ಸಂಪೂರ್ಣ ಅನುಗ್ರಹ ಆಶೀರ್ವಾದದಿಂದ ಒಂದು ವಿಶೇಷವಾದ ಶಕ್ತಿಯನ್ನು ಭರಿಸಲ್ಪಡುತ್ತಿದ್ದೀರಾ. ಸೆಪ್ಟೆಂಬರ್ ತಿಂಗಳು ಈ ಒಂದು ದಿನಗಳು ಬಹಳಷ್ಟು ವಿಶೇಷವಾದ ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ನವಶಕ್ತಿ ದುರ್ಗಾ ಮಾತೆಯರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ವೃಷಭ ರಾಶಿಯವರ ಜೀವನದಲ್ಲಿ ಒಂದು ಅದ್ಭುತ ಐತಿಹಾಸಿಕ ಮತ್ತು ದೈವಿಕ ಘಟನೆಗೆ ನೀವು ಸಾಕ್ಷಿಯಾಗಲಿದ್ದೀರಾ. ಸೆಪ್ಟೆಂಬರ್ ತಿಂಗಳು 27, 28 ಮತ್ತು 2ನೇ ತಾರೀಕಿನವರೆಗೂ ಕೂಡ ಸಂಭವಿಸಲಿರುವಂತಹ ವಿಶೇಷವಾದ ಅದ್ಭುತವಾದ ಘಟನೆ ಇದು. ಇದು ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯವನ್ನು ಪ್ರಾರಂಭಿಸುವ ದೈವಿಕ ಸಂಕೇತವಾಗಿದೆ. ವೃಷಭ ರಾಶಿಯವರೇ, ಇದು ನಿಮ್ಮ ಕಷ್ಟಗಳು, ಕಣ್ಣೀರು, ಅವಮಾನಗಳ ಅಂತಿಮ ಹಾಡನ್ನು ಹಾಡುವ ಮತ್ತು ಗೆಲುವು, ಸಂತೋಷ, ಗೌರವಕ್ಕೆ ನಿಮ್ಮನ್ನು ಸ್ವಾಗತಿಸುವ ಶುಭ ಸಮಯವಾಗಿದೆ. ಈ ಒಂದು ಸಂದರ್ಭ ನೀವು ಮಹತ್ವವಾದ ಒಂದು ದಿನಗಳನ್ನು ಬರಮಾಡಿಕೊಳ್ತೀರಾ. ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಒಂದು ವರ್ಷ ಸಂಭವಿಸಲಿರುವಂಥ ಈ ಒಂದು ನವರಾತ್ರಿಯ ಸಂದರ್ಭ ನಿಮ್ಮ ರಾಶಿಗೆ ಅತ್ಯಂತ ಶುಭ ಯೋಗ. ನಿಮ್ಮ ಯೋಗದ ಶುಭ ಯೋಗದ ಮನೆಯಲ್ಲಿ 5ನೇ ಮನೆಯಲ್ಲಿ ಸಂಭವಿಸುತ್ತಿರುವಂತಹ ಕೊನೆಯ ವಿಶೇಷವಾದ ಒಂದು ಕ್ಷಣಗಳಾಗಿರುತ್ತದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಜ್ಯೋತಿಷದ ಘಟನೆಯಾಗಿದೆ. 5ನೇ ಮನೆಯಲ್ಲಿ ನಿಮ್ಮ ಜೀವನದ ಅಡಿಪಾಯ ಇದ್ದಂತೆ ನಿಮ್ಮ ಹಿಂದಿನ ಜೀವನದ ಅರ್ಹತೆ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಸೃಜನಶೀಲತೆ ಮತ್ತು ಮಕ್ಕಳು, ಪ್ರೇಮ ವ್ಯವಹಾರಗಳು, ನಿಮ್ಮ ಅದೃಷ್ಟ ಎಲ್ಲವನ್ನ ಈ ಸ್ಥಳದಿಂದ ನಿರ್ಧರಿಸಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಸಂಪೂರ್ಣವಾಗಿ ನೆರವೇರಿಸಿಕೊಳ್ಳಬಹುದು. ಶಕ್ತಿಶಾಲಿಯಾಗಿರುವಂತಹ ಭಯಂಕರವಾಗಿರುವಂತಹ ನವರಾತ್ರಿಯ ಸಂದರ್ಭದಲ್ಲಿ ಈ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಸಂಭವಿಸುತ್ತಿದೆ ಎಂದರೆ ನಿಮ್ಮ ಅದೃಷ್ಟದ ಕೀಲಿಕೈ ನಿಮ್ಮ ಕೈಯಲ್ಲಿದೆ ಎಂದರ್ಥ. ಈ ರಾಶಿಯವರಿಗೆ ಇನ್ನು ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ಇದು ನಿಮಗೆ ವಿಶೇಷವಾದ ಮುನ್ಸೂಚನೆಯನ್ನು ತಂದುಕೊಡುತ್ತೆ. ಗ್ರಹಗಳ ರಾಜ ಸೂರ್ಯ, ಮನಸ್ಸಿನ ಅಧಿಪತಿ ಚಂದ್ರ ಮತ್ತು ಬುದ್ಧಿಶಕ್ತಿ ಮತ್ತು ಮಾತಿನ ಅಧಿಪತಿ ಬುಧ ಎಲ್ಲವೂ ಒಂದೇ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ನ್ಯಾಯ ದೇವತೆ ಮೀನ ರಾಶಿಯಲ್ಲಿರ್ತಾರೆ. ಕರ್ಮದಾತ ಮಾಡುವಂತಹ ಶನಿದೇವನ ಒಂದು ಯಾವುದೇ ರೀತಿಯ ಒಂದು ಶಕ್ತಿ ಆಗಲಿ ಸಂದರ್ಭದಲ್ಲಿ ನಿಮಗೆ 7ನೇ ಅಂಶದಲ್ಲಿ ಇರುವುದರಿಂದ ನಿಮ್ಮ ಜೀವನದ ಪ್ರತಿಯೊಂದು ಅಂಶದ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ನಿಮಗೆ ಶಾಶ್ವತವಾದ ಯಶಸ್ಸನ್ನು ತಂದುಕೊಡುತ್ತೆ. ನಿಮ್ಮಲ್ಲಿ ಹಲವರಿಗೆ ಒಂದು ಸಂದೇಹವಿರಬಹುದು, ಈ ಒಂದು ಸಂದರ್ಭ ಯಾವ ರೀತಿ ನಮ್ಮ ಜೀವನ ಬದಲಾಗುತ್ತೆ, ಯಾವೆಲ್ಲ ರೀತಿಯ ಒಂದು ಪರಿಣಾಮವನ್ನು ನಾವು ಬರಮಾಡಿಕೊಳ್ಬಹುದು.
ಯಾವ ರೀತಿ ನಮ್ಮ ಮೇಲೆ ಇರುತ್ತೆ. ಈ ಒಂದು ವರ್ಷದ ಸಮಯವನ್ನು ಅವಲಂಬಿಸಿ ಗ್ರಹಗಳ ಶಕ್ತಿಗೆ ಯಾವುದೇ ಮಿತಿ ಇರೋದಿಲ್ಲ. ಸೂರ್ಯನ ಬೆಳಕು ವಿಶ್ವದಲ್ಲಿ ಹೇಗೆ ಹರಡಿರುತ್ತದೋ ಅದೇ ರೀತಿ ಗ್ರಹಗಳ ಜ್ಯೋತಿಷ ಪ್ರಭಾವವು ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯ ಮೇಲೂ ಕೂಡ ಖಚಿತವಾಗಿರುತ್ತೆ. ಈ ಒಂದು ಸಂದರ್ಭ ಭಾರತದಲ್ಲಿ ಭೌತಿಕವಾಗಿ ಎಲ್ಲ ರೀತಿಯ ಜ್ಯೋತಿಷ ಶಾಸ್ತ್ರದ ಪ್ರಕಾರ ನೀವು ಅದೃಷ್ಟವಂತರು ಎಂದು ಹೇಳಲಾಗುತ್ತಿದೆ. ನೀವು ಸಂಪೂರ್ಣವಾಗಿ ಶಕ್ತಿಯ ಅನುಗ್ರಹವನ್ನು ಪಡ್ಕೊಳ್ತೀರಾ. ಹಾಗಿದ್ರೆ ಇನ್ನು ಮುಂದಿನ ನಿಮ್ಮ ಜೀವನ ಯಾವ ರೀತಿಯ ಅದ್ಭುತವಾದ ಘಟನೆಯಿಂದ ಕೂಡಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಮುಂದೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ದುಮ್ ದುರ್ಗಾಯೇ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಈ ಒಂದು ಗ್ರಹಗಳ ಶಕ್ತಿಯು ನಿಮ್ಮ ಜೀವನದ ಮೇಲೂ ಖಂಡಿತವಾಗಿ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ನಿಮ್ಮ ವೃಷಭ ರಾಶಿ ಚಕ್ರ ಚಿಹ್ನೆಗೆ ಈ ಗ್ರಹಣವು ಅತ್ಯಂತ ಶಕ್ತಿಶಾಲಿ ಐದನೇ ಮನೆಯಲ್ಲಿ ಪರಿಣಾಮ ಬೀರ್ತಾ ಇರೋದ್ರಿಂದ ವೃಷಭ ರಾಶಿ ಚಕ್ರದವರಿಗೆ ಅತ್ಯಂತ ಶಕ್ತಿಶಾಲಿಯಾಗಿರುತ್ತೆ. ಆದ್ದರಿಂದ ಇದರ ಪರಿಣಾಮ 100 ಪಟ್ಟು ಹೆಚ್ಚಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಮೂಡಿಬರುತ್ತೆ. ಆ ಬೆಳಕಿನಲ್ಲಿ ನಿಮ್ಮ ಹಿಂದಿನ ಎಲ್ಲ ಕತ್ತಲೆಗಳು ದೂರವಾಗುತ್ತೆ. ವೃಷಭ ರಾಶಿಯವರಿಗೆ ಈ ಒಂದು ಸಂದರ್ಭ ಅತ್ಯಂತ ಚಿನ್ನದಂತೆ ಇರುತ್ತೆ ಅಂತ ಹೇಳಬಹುದು. ಮಣ್ಣು ಮುಟ್ಟಿದ್ರೂ ಕೂಡ ಬಂಗಾರವಾಗ್ತಾ ಹೋಗುತ್ತೆ. ಜ್ಯೋತಿಷ್ಯಗಳು ಹೇಳ್ತಾ ಇದ್ದಾರೆ, ನಿಮ್ಮ ಹಿಂದಿನ ಜನ್ಮದ ಒಳ್ಳೆಯ ಕಾರ್ಯಗಳು ಈಗ ಫಲ ನೀಡುತ್ತವೆ. ಈ ಅದ್ಭುತ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿರಿ. ನಿಮ್ಮ ಐದನೇ ಮನೆ ಶುಭ ಸ್ಥಳವಾಗಿದೆ. ಅಂದರೆ ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಮಾಡಿದ ಒಳ್ಳೆಯ ಕಾರ್ಯಗಳು ಈಗ ನಿಮಗೆ ಸಿಗುತ್ತವೆ. ನೀವು ಯಾರಿಗಾದರೂ ಮಾಡಿದ ಸಣ್ಣ ಸಹಾಯವೂ ಕೂಡ ಈಗ ನಿಮಗಾಗಿ ಬೆಟ್ಟದಂತೆ ನಿಲ್ಲುತ್ತದೆ. ನಿಮ್ಮ ಬುದ್ಧಿಶಕ್ತಿ ವಜ್ರದಂತೆ ಹರಿತವಾಗಿರುತ್ತದೆ. ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರವೂ ಸಕಾರಾತ್ಮಕ ಫಲಿತಾಂಶವನ್ನು ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಹೊಸ ಭರವಸೆ ಹರಳುತ್ತೆ. ಈ ಒಂದು ಸಂದರ್ಭ ಅದ್ಭುತವಾದ ಬದಲಾವಣೆಗಳನ್ನು ಪೂರ್ಣ ಹೃದಯದಿಂದ ಸ್ವಾಗತಿಸಲು ಸಿದ್ಧರಾಗಿರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಹೊಸ ಅಗಾಧವಾದ ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಸಮಯಗಳಿಂದ ನೀವು ಅನುಭವಿಸುತ್ತಿರುವಂತಹ ಹತಾಶೆ ಮತ್ತು ಭಯಗಳು ಮಾಯವಾಗ್ತಾ ಹೋಗುತ್ತೆ. ನಿಮ್ಮನ್ನು ಕಾಡ್ತಿರುವಂತಹ ಎಲ್ಲ ರೀತಿಯ ದುಃಖಗಳಿಂದ ನೀವು ಹೊರಗೆ ಬರ್ತೀರಾ. ಎಲ್ಲ ಸಂದರ್ಭದಲ್ಲೂ ಇರುವಂತಹ ಭಯಗಳು ದೂರವಾಗಿ ನೀವು ಹೊಸ ಜೀವನವನ್ನು ಪ್ರಾರಂಭಿಸುವಂತಹ ಸಮಯ ಇದಾಗಿದೆ. ಕೆಲಸವು ಮಧ್ಯದಲ್ಲಿ ನಿಲ್ಲುತ್ತದೆಯೇ ಅಥವಾ ಅದು ಪೂರ್ಣಗೊಳ್ಳುತ್ತದೆಯೇ ಎಂಬ ಅನುಮಾನಗಳಿಂದ ನೀವು ಇನ್ನು ಮುಂದೆ ತೊಂದರೆಗೆ ಒಳಗಾಗೋದಿಲ್ಲ. ನಿಮ್ಮ ಧೈರ್ಯವು ಹಿಮಾಲಯದ ಎತ್ತರಕ್ಕೆ ಏರುತ್ತದೆ. ಯಾವುದೇ ಕಠಿಣ ಕೆಲಸ ಇದ್ರೂ ಕೂಡ, ಯಾವುದೇ ದೊಡ್ಡ ಸವಾಲನ್ನು ಕೂಡ ನಗು ನಗುತ್ತಾ ಎದುರಿಸಬಹುದು ಮತ್ತು ಅದನ್ನು ಸುಲಭವಾಗಿ ಪೂರ್ಣಗೊಳಿಸಬಹುದು ಎಂಬ ಅಚಲ ನಂಬಿಕೆ ನಿಮ್ಮಲ್ಲಿ ಬರುತ್ತೆ. ನಿಮ್ಮ ಮಾತು ಮತ್ತು ಕಾರ್ಯಗಳಲ್ಲಿ ಒಂದು ಅಜ್ಞಾತ ಮತ್ತು ದೈವಿಕ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ. ಕೇವಲ ಮಾತನಾಡುವುದರಿಂದಲೇ ಇತರರನ್ನ ಮೋಡಿ ಮಾಡ್ತೀರಾ. ನಿಮ್ಮ ಮಾತುಗಳು ಸಮಾಜದಲ್ಲಿ ನಿರಾಕರಿಸಲಾಗದ ಮೌಲ್ಯವನ್ನು ಹೊಂದಿರ್ತವೆ.
ದೊಡ್ಡ ಜನರು ಸಹ ನಿಮ್ಮ ಸಲಹೆಯನ್ನು ಸ್ವೀಕರಿಸಲು ಮುಂದೆ ಬರ್ತಾರೆ. ನಿಮ್ಮ ವ್ಯಕ್ತಿತ್ವವು ಆಯಸ್ಕಾಂತದಂತೆ ಆಗಿರುತ್ತೆ ಮತ್ತು ಒಳ್ಳೆಯ ಜನರನ್ನು ಮತ್ತು ಉತ್ತಮ ಅವಕಾಶಗಳನ್ನು ನಿಮ್ಮ ಕಡೆಗೆ ಆಕರ್ಷಿಸುತ್ತೀರಾ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಈ ಒಂದು 7 ದಿನಗಳ ಕಾಲ ನಾವು ತಿಳಿಸಿದಂತೆ ನಿಮ್ಮ ಜೀವನವು ಸ್ಪಷ್ಟ ದಿಕ್ಕನ್ನು ಪಡೆಯುತ್ತದೆ. ವೃಷಭ ರಾಶಿಯವರೇ, ನೀವು ಎಲ್ಲೇ ಇದ್ದರೂ ಈ ಒಂದು ವಿಶ್ಲೇಷಣೆಯನ್ನು ಎಚ್ಚರಿಕೆಯಿಂದ ಆಲಿಸಿ. ನಾವು ನಿಮಗೆ ಹೇಳುವಂತಹ ಸಣ್ಣ ಮಂತ್ರವನ್ನು ಜಪಿಸಿ, ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಅದೃಷ್ಟವನ್ನು ಪಡ್ಕೊಳ್ತೀರಾ. ನೀವು ಕೋಟ್ಯಾಧಿಪತಿಯಾಗುವುದಲ್ಲದೆ ಸಮಾಜದಲ್ಲಿ ಖ್ಯಾತಿ ಮತ್ತು ಪ್ರತಿಷ್ಠೆಯೊಂದಿಗೆ ಅಖಂಡ ರಾಜಯೋಗವನ್ನು ಅನುಭವಿಸುತ್ತೀರಾ. ನೀವು ಇದನ್ನು ತಪ್ಪಿಸಿಕೊಳ್ಳಬಾರದು. ನಾವು ಬಹಳಷ್ಟು ಕಷ್ಟಗಳನ್ನು ಎದುರಿಸುತ್ತಿದ್ದೇವೆ, ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತಿಲ್ಲ ಎಂದು ಅನೇಕ ಜನರು ಕಮೆಂಟ್ಗಳಲ್ಲಿ ಹೇಳ್ತೀರಾ. ಅದೇ ರೀತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ದೂರವಾಗಬೇಕೆಂದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಆಸೆ, ಆಕಾಂಕ್ಷೆಗಳು, ತಪ್ಪು ತಿಳುವಳಿಕೆಗಳು, ಅಜ್ಞಾನ, ಭಯ ಎಲ್ಲವನ್ನ ದೂರ ಮಾಡಬೇಕು. ಒಂದು ನೆಮ್ಮದಿಯ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ನಿಮ್ಮ ಇಷ್ಟ ದೇವರ ಹೆಸರನ್ನ ಭಕ್ತಿಯಿಂದ ಕಮೆಂಟ್ ಮಾಡಿ. ಆ ಒಂದು ದೈವಶಕ್ತಿ ನಿಮ್ಮನ್ನು ಯಾವುದೇ ರೀತಿಯ ತೊಂದರೆಗಳಿಂದ ಒಂದು ಅಜಾಗರೂಕರಾಗದೇ ಇರೋ ಥರ ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮ ಮೇಲೆ ನಿಗಾವನ್ನು ವಹಿಸುತ್ತೆ. ಅಷ್ಟೇ ಅಲ್ಲದೆ ಜ್ಯೋತಿಷ ಶಾಸ್ತ್ರದಲ್ಲಿ ಪ್ರತಿಯೊಂದು ರಾಶಿ ಚಕ್ರ ಚಿಹ್ನೆಗೂ ಕೂಡ ವಿಶೇಷವಾದ ಸ್ಥಾನವಿದೆ. ಅದು ವಿಶಿಷ್ಟ ಸ್ವಭಾವವನ್ನು ಹೊಂದಿದೆ. ಆ ವರ್ಗದಲ್ಲಿ ವೃಷಭ ರಾಶಿಯವರು ವಿಶಿಷ್ಟ ಗುರುತನ್ನು ಹೊಂದಿದ್ದಾರೆ. ರಾಶಿ ಚಕ್ರದಲ್ಲಿ ಎರಡನೇ ಸ್ಥಾನದಲ್ಲಿರುವಂತಹ ವೃಷಭ ರಾಶಿಯವರು ಭೂಮಿಯ ತತ್ವಶಾಸ್ತ್ರದೊಂದಿಗೆ ಸಂಬಂಧ ಹೊಂದಿದೆ. ಅವರು ಭೂಮಿಯಷ್ಟೇ ತಾಳ್ಮೆ, ಸಹಿಷ್ಣುತೆ ಮತ್ತು ಸ್ಥಿರತೆಯನ್ನು ಹೊಂದಿರ್ತಾರೆ ಮತ್ತು ಅವರನ್ನು ಮೇಲಿನಿಂದ ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯ. ಆದರೆ ನೀವು ಅವರ ಹೃದಯವನ್ನು ಅರ್ಥ ಮಾಡಿಕೊಂಡ ನಂತರ ಈ ಜಗತ್ತಿನಲ್ಲಿ ನಿಮಗೆ ಉತ್ತಮವಾದ ಸ್ನೇಹಿತರು, ಆತ್ಮ ಸಂಗಾತಿಗಳು ಅಥವಾ ವಿಶೇಷವಾದ ಒಂದು ಕಷ್ಟಪಟ್ಟು ನಿಮ್ಮ ಜೊತೆಗೆ ನಿಂತು ನಿಮಗೆ ಎಲ್ಲ ರೀತಿಯ ಗೆಲುವನ್ನು ತಂದುಕೊಡುವಂತಹ ಪಾಲುದಾರರು ಸಿಗ್ತಾರೆ. ಈ ರಾಶಿ ಚಕ್ರ ಚಿಹ್ನೆಗಳು ಕಷ್ಟಪಟ್ಟು ದುಡಿಯುವ ಮನಸ್ಥಿತಿಯೊಂದಿಗೆ ಜನಿಸಿರುತ್ತವೆ. ಅವರ ಜೀವನವು ಎಂದಿಗೂ ಕೂಡ ಹೂವಿನ ಹಾರದಂತೆ ಇರುವುದಿಲ್ಲ. ಅವರು ಬಾಲ್ಯದಿಂದಲೂ ಅನೇಕವಾದ ಏರಿಳಿತಗಳು, ಅವಮಾನಗಳು ಮತ್ತು ಆರೋಪಗಳನ್ನು ಎದುರಿಸಿರ್ತಾರೆ. ಆದರೆ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗ ಶಕ್ತಿಯ ಒಂದು ಸಂಪೂರ್ಣ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ಮುಳ್ಳಿನ ಹಾದಿಯೆಲ್ಲವೂ ದೂರವಾಗುತ್ತೆ. ನಿಮ್ಮ ಅನುಭವಗಳಿಂದ ವಿಶೇಷವಾಗಿ ತುಂಬಿರುವಂತಹ ತೊಂದರೆಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಪ್ರತಿಯೊಂದು ಅನುಭವವನ್ನು ಪಾಠವಾಗಿ ತೆಗೆದುಕೊಳ್ತೀರಾ. ಭವಿಷ್ಯಕ್ಕೆ ಬಲವಾದ ಅಡಿಪಾಯವನ್ನು ಹಾಕಿಕೊಳ್ಬಹುದು. ಆ ಕಷ್ಟಗಳು ಅವರನ್ನು ಉಕ್ಕಿನ ಮನುಷ್ಯರನ್ನಾಗಿ ಮಾಡ್ತಾ ಹೋಗುತ್ತೆ. ಈ ಒಂದು ಸಮರ್ಪಣೆ ಈ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬಾಳಿನ ಬದುಕನ್ನೇ ಒಂದು ವಿಭಿನ್ನವಾಗಿ ಬದಲಾಯಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನೀವು ಸೋಲನ್ನು ಒಪ್ಪಿಕೊಳ್ಳದಿರುವಂತಹ ತತ್ವಶಾಸ್ತ್ರವು ಅವರನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತದೆ. ಸೆಪ್ಟೆಂಬರ್ 27, 28, 29, 30, 1, 2ನೇ ತಾರೀಕಿನವರೆಗೂ ಕೂಡ ನಿಮ್ಮ ಗ್ರಹಗಳ ಚಲನೆಯು ನಿಮಗೆ ಹೆಚ್ಚು ಅನುಕೂಲಕರವಾಗಿರುತ್ತೆ. ಇದು ನಿಮ್ಮ ಪ್ರಯತ್ನಗಳ ಜೊತೆಗಿನ ಬ್ರಹ್ಮಾಸ್ತ್ರದಂತೆ ಇರುತ್ತದೆ. ಉದ್ಯೋಗ, ವ್ಯವಹಾರ, ಶಿಕ್ಷಣ, ರಾಜಕೀಯ ಕಲೆಗಳಂತಹ ಯಾವುದೇ ಕ್ಷೇತ್ರದಲ್ಲಿರುವಂಥವರಿಗೂ ಕೂಡ ಇದು ಸುವರ್ಣ ಅವಕಾಶ ಎಂದು ಹೇಳಬಹುದು. ನಿಮ್ಮಲ್ಲಿ ಅಡಗಿರುವ ಪ್ರತಿಭೆ ಮತ್ತು ಕೌಶಲ್ಯಗಳು ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುತ್ತವೆ ಮತ್ತು ನೀವು ಸಮಾಜದಲ್ಲಿ ಸ್ಥಾನವನ್ನು ಹೊಂದುತ್ತೀರಾ. ಅವರಿಗೆ ವಿಶೇಷವಾದ ಗೌರವವಾದ ಮನ್ನಣೆ ಸಿಗ್ತಾ ಹೋಗುತ್ತೆ. ವೃಷಭ ರಾಶಿಯವರ ವ್ಯಕ್ತಿತ್ವ ತುಂಬ ಆಳವಾಗಿದೆ. ಇದು ಸಂಕೀರ್ಣವಾಗಿರುತ್ತದೆ. ಬಾಲ್ಯದಿಂದಲೂ ಕೂಡ ಸವಾಲುಗಳನ್ನು ಎದುರಿಸಿರೋದ್ರಿಂದ ಇವರು ಬಹಳಷ್ಟು ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ಹೊಂದಿರ್ತಾರೆ. ಜೀವನವು ಅವರ ಮೇಲೆ ಎಸೆಯುವ ಯಾವುದೇ ಬಿರುಗಾಳಿಯನ್ನು ತೆಗೆದುಕೊಳ್ಳುವಂತಹ ಶಕ್ತಿಯನ್ನು ಅವರು ತಮ್ಮ ಬಾಲ್ಯದ ಅನುಭವಗಳಿಂದ ಪಡೆದುಕೊಂಡಿರ್ತಾರೆ. ಅವರ ಕಠಿಣ ಪರಿಶ್ರಮ, ಅರ್ಹವಾದ ಮನ್ನಣೆ ಅವರಿಗೆ ತಕ್ಷಣವೇ ಸಿಗದಿದ್ದರೂ ಅವರು ನಿರಾಶೆಗೊಳ್ಳೋದಿಲ್ಲ. ಇತರರು ತಮ್ಮ ಕಠಿಣ ಪರಿಶ್ರಮವನ್ನು ಕದ್ದಿದ್ದಾರೆ ಎಂಬ ಅಂಶವನ್ನು ಅವರು ಅನುಭವಿಸುವುದೆಂದು ಪರಿಗಣಿಸ್ತಾರೆ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಮುಂದೆ ಹೊರಿತಾರೆ. ಸಾಕಷ್ಟು ತಾಳ್ಮೆ ಮತ್ತು ಪರಿಶ್ರಮವನ್ನು ಹೊಂದಿರುವಂತಹ ವೃಷಭ ರಾಶಿಯವರು ಅವರ ಗುರಿಗಳನ್ನು ಸಾಧಿಸಲು ಎಷ್ಟು ಸಮಯ ತೆಗೆದುಕೊಳ್ತಾರೆ. ಅವರು ಯಾವುದೇ ಕಷ್ಟವನ್ನು ಸಹಿಸಿಕೊಳ್ತಾರೆ. ಅವರು ಎಷ್ಟೇ ಸಮಯ ಬೇಕಾದರೂ ಕಾಯುತ್ತಾರೆ. ಅದೇ ರೀತಿ ಅವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಲು, ಐಷಾರಾಮಿ ಜೀವನವನ್ನು ನಡೆಸಲು, ತಮಗಾಗಿ ಏನು ತಮ್ಮ ಕುಟುಂಬಕ್ಕಾಗಿ ವಿಶೇಷ ಗುರುತನ್ನು ಗಳಿಸಲು ನಿರಂತರವಾಗಿ ಶ್ರಮಿಸುತ್ತಾರೆ. ಈ ಗುರಿಯನ್ನು ಸಾಧಿಸಲು ಅವರು ಹಗಲಿರುಳು ಶ್ರಮಿಸುತ್ತಾರೆ. ಸುಮಾರು 2025 ಈ ಒಂದು ಸಂದರ್ಭದಿಂದ ಹಿಡಿದು ಹಲವಾರು ವರ್ಷಗಳ ಹಿಂದಿನ ತನಕ ಅವರು ಬಹಳಷ್ಟು ಕಷ್ಟವನ್ನು ಪಟ್ಟು ಜೀವನದ ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಕೂಡ ಮುಂದೆ ಬಂದಿರುವಂತಹ ವ್ಯಕ್ತಿತ್ವಗಳಾಗಿರುತ್ತೆ. ಆದರೆ ಇವರು ವಿಶೇಷವಾಗಿ 27ನೇ ವಯಸ್ಸಿನಿಂದ ಇನ್ನು ಹಲವಾರು ವರ್ಷಗಳವರೆಗೂ ಕೂಡ ಅವರ ವಯಸ್ಸಿನ ಹೊತ್ತಿಗೆ ಅವರು ಖಂಡಿತವಾಗಿಯೂ ತಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲುವಂತಹ ಹಂತವನ್ನು ತಲುಪುತ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೃಷಭ ರಾಶಿಯವರ ಜೀವನವು ದೀರ್ಘ ಪ್ರಯಾಣದಂತೆ. ಅದರಲ್ಲಿ ಹೂವಿನ ಹಾದಿಗಳಿಗಿಂತ ಹೆಚ್ಚು ಮುಳ್ಳಿನ ಹಾದಿಗಳೇ ಇದೆ. ಬಾಲ್ಯದಿಂದಲೂ ಅವರು ಜೀವನದ ಕಷ್ಟಗಳಿಗೆ ಹೊಂದಿಕೊಂಡಿದ್ದಾರೆ. ಜೀವನ ಇವರಿಗೆ ಜನರ ಸತ್ಯ ಮತ್ತು ನಿಜವಾದ ರೂಪವನ್ನು ಪರಿಚಯಿಸಲಾಗುತ್ತದೆ. ಅವರ ಸುತ್ತಲಿನ ಜನರು, ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಆಟವಾಡುತ್ತಾ ಸಂತೋಷವಾಗಿರುವಾಗ ಅವರು ಅವರ ಕುಟುಂಬದ ಜವಾಬ್ದಾರಿಯ ಹೊರೆ ಹೊರಬೇಕಾಗಿತ್ತು. ಅದೇ ರೀತಿ ತೊಂದರೆಗಳನ್ನು ನಿಭಾಯಿಸಬೇಕಾಗಿತ್ತು. ಮನೆಯ ಸಂಪೂರ್ಣವಾದ ಜವಾಬ್ದಾರಿಯನ್ನು ತಮ್ಮ ಮೇಲೆ ತೆಗೆದುಕೊಂಡು ಹತ್ತಿರದ ದೃಷ್ಟಿಕೋನದಿಂದ ನೋಡಬೇಕಾಗಿತ್ತು. ಈ ಕಹಿ ಅನುಭವಗಳು ಅವರಿಗೆ ಪ್ರಬುದ್ಧತೆ ಮತ್ತು ಲೌಕಿಕ ಬುದ್ಧಿವಂತಿಕೆಯನ್ನು ನೀಡ್ತಾ ಹೋಗಿದೆ. ಇದರಿಂದಾಗಿ ಇವರು ಬಹಳಷ್ಟು ಸಾಮರ್ಥ್ಯ, ಶಕ್ತಿಯನ್ನು ಪಡ್ಕೊಂಡಿದ್ದಾರೆ. ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವಂತಹ ಬಗೆ ಯಾವುದು ಎಂದು ತಿಳ್ಕೊಂಡಿದ್ದಾರೆ. ನವಶಕ್ತಿ ದುರ್ಗಾ ಮಾತೆಯರ ಒಂದು ಸಂಪೂರ್ಣ ಅನುಗ್ರಹದಿಂದ ಇವರ ಬಾಳು ಅದ್ಭುತವಾಗ್ತಾ ಹೋಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಭೂಮಿ, ಮನೆ ಅಥವಾ ಚಿನ್ನ ಖರೀದಿಸುವಂತಹ ನಿಮ್ಮ ದೀರ್ಘಕಾಲದ ಕನಸು ನನಸಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಆದಾಗ್ಯೂ ಕೂಡ ಹೆಚ್ಚು ಆಶಾವಾದಿಯಾಗದೆ ತಜ್ಞರ ಸಲಹೆಯನ್ನು ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಈ ಒಂದು ವೃಷಭ ರಾಶಿಯವರಿಗೆ ವ್ಯಾಪಾರ ಕ್ಷೇತ್ರದಲ್ಲಿ ಅಪಾರ ಲಾಭ ಮತ್ತು ಅಗಾಧ ಯಶಸ್ಸನ್ನು ತಂದುಕೊಡುತ್ತೆ. ನಿಮ್ಮ ವ್ಯವಹಾರದಲ್ಲಿ ಹೊಸ ಯುಗ ಆರಂಭವಾಗುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರವನ್ನು ವಿಸ್ತರಿಸಲು ಹೊಸ ಶಾಖೆಗಳನ್ನು ಪ್ರಾರಂಭಿಸಲು ಇದು ಸರಿಯಾದ ಸಮಯ. ಹೊಸ ಪಾಲುದಾರಿಕೆಗಳು ನಿಮಗಾಗಿ ಒಟ್ಟಿಗೆ ಬರುತ್ತದೆ. ನಿಮ್ಮ ವ್ಯಾಪಾರ ಯೋಜನೆಗಳು ಮತ್ತು ತಂತ್ರಗಳನ್ನು 100ಕ್ಕೆ 100ರಷ್ಟು ಯಶಸ್ವಿಯಾಗಿಸ್ತೀರಾ. ಮಾರುಕಟ್ಟೆಯಲ್ಲಿ ನಿಮ್ಮ ಉತ್ಪನ್ನಗಳು ಅಥವಾ ಸೇವೆಗಳ ಬೇಡಿಕೆ ಅಪಾರವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ನಿಮ್ಮ ಲಾಭ ದ್ವಿಗುಣವಾಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸದಲ್ಲೂ ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಸುಲಭವಾಗಿ ಮೀರಿಸಿ ನೀವು ಕ್ಷೇತ್ರಗಳಲ್ಲಿ ರಾಜನಾಗ್ತಾ ಹೋಗ್ತೀರಾ. ನಿಮ್ಮ ವ್ಯವಹಾರದ ಖ್ಯಾತಿ ದೇಶ ಮತ್ತು ವಿದೇಶಗಳಲ್ಲಿ ಹರಡುತ್ತೆ. ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ನೀವು ವ್ಯಾಪಾರ ವ್ಯವಹಾರವನ್ನು ಮತ್ತಷ್ಟು ಅಭಿವೃದ್ಧಿ ಪಡಿಸ್ಕೊಳ್ತೀರಾ. ಈ ಸಂದರ್ಭ ಅಂದರೆ ನವರಾತ್ರಿಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿದರೆ ವಿದ್ಯಾರ್ಥಿಗಳು ಒಂದು ದೊಡ್ಡ ಮಟ್ಟದ ಒಂದು ಯಶಸ್ಸಿನ ವರದಾನವನ್ನು ಪಡ್ಕೊಳ್ಬಹುದು. ಅವರ ಏಕಾಗ್ರತೆ ಮತ್ತು ಸ್ಮರಣಾ ಶಕ್ತಿ ಅಗಾಧವಾಗಿ ಹೆಚ್ಚಾಗುತ್ತೆ. ಅವರು ಹಾಡುವಾಗ ಅತ್ಯಂತ ಕಷ್ಟಕರವಾದ ವಿಷಯಗಳನ್ನು ಕೂಡ ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಹೋಗುತ್ತೆ. ನೀವು ಪರೀಕ್ಷೆಗಳಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸ್ಕೊಳ್ತೀರಾ ಮತ್ತು ನಿಮ್ಮ ಪೋಷಕರು, ಶಿಕ್ಷಕರನ್ನು ಹೆಮ್ಮೆ ಪಡಿಸುವಂತಹ ಕೆಲಸವನ್ನು ಮಾಡ್ತೀರಾ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವಂತಹ ಆಸೆ ಪಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲಗಳು ಸರಿಯಾಗಿ ಸಿಗ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ. ಎಲ್ಲ ರೀತಿಯ ಹಳೆಯ ಕೆಟ್ಟ ನೆನಪುಗಳಿಂದ ಹೊರಬಂದು ನೆಮ್ಮದಿಯ, ಸದೃಢವಾದ, ಆರಾಮದಾಯಕವಾದ ಜೀವನವನ್ನು ಕಂಡುಕೊಳ್ಳುವಲ್ಲಿ ವೃಷಭ ರಾಶಿಯವರು ಯಶಸ್ವಿಯಾಗ್ತಾರೆ. ಅದೇ ರೀತಿಯಾಗಿ ಅತಿಯಾಗಿ ಖರ್ಚುಗಳನ್ನು ಮಾಡೋದನ್ನು ತಪ್ಪಿಸಬೇಕು. ಅಪಾಯವಾದ ಪ್ರದೇಶಗಳಲ್ಲಿ ಹೋಗೋದನ್ನು ತಪ್ಪಿಸಬೇಕು. ಹಣದ ವಿಷಯಕ್ಕೆ ಬಂದಾಗ ಯಾವಾಗಲೂ ಒಂದು ಯೋಚನೆಯೊಂದಿಗೆ ಮುಂದುವರಿರಿ. ನಿಮ್ಮ ಯಶಸ್ಸಿನ ಬಗ್ಗೆ ಅಸೂಯೆ ಪಟ್ಟವರು ಅವರ ಮಾತುಗಳು ಮತ್ತು ಟೀಕೆಗಳಿಗೆ ಗಮನ ಕೊಡಬೇಡಿ. ನಿಮ್ಮ ಗುರಿಯ ಮೇಲೆ ಮಾತ್ರ ಗಮನ ಕೊಡಿ. ನಿಮ್ಮ ವೈಯಕ್ತಿಕ ವಿಷಯಗಳು ಮತ್ತು ಭವಿಷ್ಯದ ಯೋಜನೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಉತ್ತಮವಲ್ಲ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಉತ್ತಮ ಫಲಿತಾಂಶಗಳು 5 ಪಟ್ಟು ಹೆಚ್ಚಿಸಲು ನೀವು ಕೆಲವು ಶಕ್ತಿಶಾಲಿ ಮತ್ತು ಸುಲಭವಾದ ಪರಿಹಾರಗಳನ್ನು ಮಾಡುವುದು ತುಂಬ ಒಳ್ಳೆಯದು. ನೀವು ಸ್ನಾನ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ನಿಮ್ಮ ರಾಶಿಯ ಅಧಿಪತಿ ಶುಕ್ರ, ಅವನನ್ನು ಬಲಪಡಿಸಲು ಬಿಳಿ ವಸ್ತ್ರಗಳನ್ನು ದಾನ ಮಾಡುವುದು ಅದ್ಭುತವಾದ ಶುಭ ಫಲಿತಾಂಶವನ್ನು ತಂದುಕೊಡುತ್ತೆ. ನವರಾತ್ರಿಯ ಸಂದರ್ಭದಲ್ಲಿ ದಾನ ಕೊಡುವುದರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತೆ. ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೀತಾ ಹೋಗುತ್ತೆ. ನವದುರ್ಗಾ ಮಾತೆಯರ ಅನುಗ್ರಹವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಕ್ಕಿ, ಸಕ್ಕರೆ, ಹಾಲು, ಮೊಸರು, ಬಿಳಿ ಬಟ್ಟೆ ಮತ್ತು ಇತರ ವಸ್ತುಗಳನ್ನು ದಾನ ಮಾಡಿ. ಇಲ್ಲದಿದ್ದರೆ ಸೋಮವಾರ ಬಿಳಿ ಚಂದ್ರನ ದಿನವಾಗಿರುವುದರಿಂದ ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಮನೆ ಮತ್ತು ಎಲ್ಲ ಪ್ರದೇಶದ ದ್ವಾರಗಳನ್ನು ಸ್ವಚ್ಛಗೊಳಿಸಿ ಮತ್ತು ಬೆಳಗ್ಗೆ ಅಥವಾ ಸಂಜೆ ಯಾವುದೇ ವಿಳಂಬವಿಲ್ಲದೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸುವುದರಿಂದ ಗ್ರಹ ದೋಷಗಳು, ಕರ್ಮ ದೋಷಗಳು ದೂರವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಕುಳಿತು ಓಂ ನಮಃ ಶಿವಾಯ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಪಠಿಸುವುದರಿಂದ ನಿಮಗೆ ಅಪಾರವಾದ ಪ್ರಯೋಜನ ಸಿಗ್ತಾ ಹೋಗುತ್ತೆ. ಪಾರ್ವತೀ ದೇವಿಯ ಜೊತೆಗೆ ಶಿವನು ಕೂಡ ನಿಮಗೆ ಸಂಪೂರ್ಣ ಅನುಗ್ರಹವನ್ನು ಒದಗಿಸ್ತಾನೆ. ಈ ಒಂದು ನವರಾತ್ರಿಯ ಸಂದರ್ಭ ಶಿವ ಪಾರ್ವತಿಯರ ಕಲ್ಯಾಣ. ಅದೇ ರೀತಿ ಪಾರ್ವತಿ ದೇವಿ ಯಾವ ರೀತಿ ರಾಕ್ಷಸನನ್ನು ಸಂಹಾರ ಮಾಡಿದಳೋ ಅದೇ ರೀತಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕ್ರೋಧ, ಕಾಮ, ಮೋಕ್ಷ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿ ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ರಾಜಯೋಗ ಪ್ರಾಪ್ತಿಯಾಗಿ ಮಾನಸಿಕ ಶಾಂತಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವ ಪರಿಹಾರಗಳು 20 ಪಟ್ಟು ಹೆಚ್ಚಿನ ಒಂದು ಫಲಿತಾಂಶವನ್ನು ನೀಡುತ್ತದೆ. ಸೂರ್ಯದೇವರ ಆಶೀರ್ವಾದಕ್ಕಾಗಿ ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಮತ್ತು ಆದಿತ್ಯ ಹೃದಯಂ ಸ್ತೋತ್ರವನ್ನು ಪಠಿಸುವುದು ತುಂಬ ಒಳ್ಳೆಯದು. ಇದು ನಿಮ್ಮ ಆತ್ಮವಿಶ್ವಾಸ, ಆರೋಗ್ಯ ಮತ್ತು ಕಾಂತಿಯನ್ನು ಹೆಚ್ಚಿಸುತ್ತದೆ. ಸೆಪ್ಟೆಂಬರ್ 27, 28, 29, 30, 1 ಮತ್ತು 2ನೇ ತಾರೀಕಿನವರೆಗೂ ಕೂಡ ದುರ್ಗಾ ಮಾತೆಯ ಆರಾಧನೆಗೆ ಸೂಕ್ತವಾದ ಸಮಯವಾಗಿರುವುದರಿಂದ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಮತ್ತು ಶ್ರೀ ಸೂಕ್ತವನ್ನು ಪಠಿಸುವ ಮೂಲಕ ನಿಮ್ಮ ಆರ್ಥಿಕ ಸಮಸ್ಯೆಗಳಿಂದ ಹೊರಗೆ ಬರಬಹುದು ಮತ್ತು ನೀವು ಸಮೃದ್ಧಿಯನ್ನು ಸಾಧಿಸಬಹುದಾಗಿದೆ. ಸೆಪ್ಟೆಂಬರ್ 27ರಿಂದ 2ನೇ ತಾರೀಕಿನವರೆಗೂ ಕೂಡ ನಿಮಗೆ ವೃಷಭ ರಾಶಿಯವರಿಗೆ ಅದ್ಭುತ ಮತ್ತು ಮರೆಯಲಾಗದಂತಹ ಸಮಯವನ್ನು ತರುತ್ತದೆ. ಇದು ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ತಿರುವು. ಇದು ನಿಮ್ಮ ಕನಸುಗಳನ್ನು ನನಸಾಗಿಸುವಂತಹ ಸಮಯ, ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಗುವಂತಹ ಸಮಯ. ಈ ದೇವತೆಗಳ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ, ಇದರ ಸದುಪಯೋಗ ಪಡೆದುಕೊಳ್ಳಿ. ನೀವು ಸರಿಯಾದ ಯೋಜನೆ, ಕಠಿಣ ಪರಿಶ್ರಮ, ತತ್ವಶಾಸ್ತ್ರವನ್ನು ಹೊಂದಿದರೆ ಮತ್ತು ವಿನಮ್ರತೆಯಿಂದ ಮುನ್ನಡೆದರೆ ನೀವು ಅನಿರೀಕ್ಷಿತ ಎತ್ತರವನ್ನು ಏರಲು ಸಾಧ್ಯವಾಗುತ್ತದೆ. ಈ ಶುಭ ಸಮಯದ ಸಂತೋಷದಿಂದ ಸ್ವಾಗತಿಸಿ. ಈ ಎಲ್ಲ ಪರಿಹಾರಗಳು ದೈವಿಕ ಅನುಗ್ರಹ ಮತ್ತು ಸಾರ್ವತ್ರಿಕ ಶಕ್ತಿಯನ್ನು ಹೆಚ್ಚಿಸುತ್ತಾ ಹೋಗುತ್ತೆ. ನಿಮ್ಮ ಕಡೆಗೆ ತಿರುಗಿಸಲು ಹಿರಿಯರ ಒಂದು ಸೂಚಿಸಿದಂತಹ ಮಾರ್ಗಗಳಾಗಿವೆ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮ ಅಚಲವಾದ ಆತ್ಮವಿಶ್ವಾಸ, ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮ ಪ್ರಯತ್ನಗಳು. ನಿಮ್ಮ ಪ್ರಯತ್ನಗಳು ದೈವಿಕ ಅನುಗ್ರಹದಿಂದ ಕೂಡಿದೆ. ಈ ಜಗತ್ತಿನಲ್ಲಿ ನಿಮ್ಮನ್ನು ತಡೆಯುವ ಯಾವುದೇ ಶಕ್ತಿ ಇಲ್ಲ. ಯಶಸ್ಸು ನಿಮ್ಮ ಪಾದಗಳಿಗೆ ಮುತ್ತಿಡುತ್ತದೆ. ವೃಷಭ ರಾಶಿಯವರ ಬಗ್ಗೆ ನಿಮಗಾಗಿ ಅದೃಷ್ಟದ ಯೋಗ ಇದ್ದಲ್ಲಿ ಈ ಒಂದು ಸಂದರ್ಭ ನೀವು ಎಲ್ಲ ರೀತಿಯ ಒಂದು ಐಷಾರಾಮಿ ಜೀವನವನ್ನು ನಡೆಸ್ತೀರಾ, ಕಷ್ಟಗಳಿಂದ ಸಂಪೂರ್ಣವಾಗಿ ಹೊರಬರ್ತೀರಾ. ನವಗ್ರಹದ ಒಂದು ನವದೇವತೆಗಳ ಒಂದು ಅನುಗ್ರಹ ಈ ಸಂದರ್ಭದಲ್ಲಿ ನಿಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಅಭಿವೃದ್ಧಿ, ಆಯಸ್ಸು, ಸಂಪತ್ತು ಎಲ್ಲವೂ ಕೂಡ ವೃದ್ಧಿಯಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.